ಮಾಡಿದ್ರಿ ಇವ್ರಿಗೆ?
ಇವ್ರಿ ಫಸ್ಟ್ ಇದು ಸ್ಟಾರ್ಟಿಂಗ್ ಒಂದನೇ ಸಂದ ಸಂದ ಪಾಳೆ ಫಸ್ಟ್ನೇ ಸಂದ ಚಾಲು ಆಗ್ಯದ.
ಹಾ ಹಾ ಹೌದ್. ಇನ್ನಿ ಈ
ಇವ್ರಿಗೆ ಬರೇ ಈ ಸಂದಿಗೆ ಗುಳಿಗಿ,
ಹಾ ಇವ್ರ ಚಡ್ಡಿಗೆ.
ಇವ್ರ ಜಡ್ಡಿಗೆ ಈ ಸಂದಿಗೆ ಗುಳಿಗಿ ಕೊಡೋದು.
ಹಾ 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 ಇನ್ನೊಮ್ಮೆ
ಈ ಸಂದಿಗೆ ಗುಳಿಗಿಗೆ ಆರಂಭ ಆಗ್ಲಿಕ್ಕಂದ್ರ
ಮತ್ತೇನ್ ಮಾಡಿದ್ರಿ ಮುಂದಿನ ಸಂಧಿಗೆ?
ಎರಡನೇ ಸಂದಿಗೆ ಇಂಜೆಕ್ಷನ್ ಚಾಲು ಆತಾವ.
ಹಾ ಹೌದ್, ಚೂಜಿ ಚೂಜಿ ಚುಚ್ಚುದು ಇವ್ರಿಗೆ.
ಚೂಜಿ ಆರಂಭ ತಪ್ಪಿ ಡಾಕ್ಟರ್ ಕಡೆ ಹೋದ್ರ
ಏನ್ ಅಕ್ಕಾದ್ರಿ?
ಇಲ್ಲಿ ನಮ್ಮ ಶಾಂತು ಡಾಕ್ಟರ್ ಅಂತೇಳಿ ಮನಗುಳಾಗಿರ್ತಾರಲ್ಲ, ಆ ಕಡೆ ಹೋದ್ರ ಅದ್ರೊಳಗೆ ಸಿರಂಜಾಗ ಚಲೋ ಎಣ್ಣೆ ತಗೊಂಡು ಲಗುಟ್ಟ ಆರಂಭ ಆಗ್ಲಿ ಅಂತ ತಿಳ್ಕೊಂಡು ನಮ್ಮ ಡಾಕ್ಟರ್ ಚೂಜಿ ಮಾಡೋ ಪದ್ಧತಿ ಜಡ್ಡಿಗೆ.
ಹೌದು. ಹಾ ಇವ್ರು. ಹೌದು, ಇವ್ರ
ಇದು ಕೊಗಟ್ಲೂರ್ ರಾವುತನ ಕಡೆ ಇಂಜೆಕ್ಷನ್ ಹಂಗಿಲ್ಲ.
ಇವೆಂತವರಿಪ್ಪ ಇಂಜೆಕ್ಷನ್?
ಇವಕ್ ಬರೇ ಕಲಕ್ ನೀರ್ ಹಾಕಿ ಗುದ್ದುದ, ಕಲಕ್ ನೀರ
ಹಾ ಕಾಲಕ್ಕೆ ನೀರು ಹಾಕಿ ಕೂತು ಅವಕ್ಕೆ ಆರಾಮಾಗಿರ್ಬಾರ್ದು, ನಮ್ಮ ಬಲ್ಲಿ ಬರೋದು ಬಿಟ್ಟಿರಬಾರ್ದು, ಎಡತಕ್ಕೆ ಸತ್ತಿರ್ಬೇಕು.
ಬಿಟ್ಟಿರಬಾರ್ದು. ನಮ್ಮ ಕಡೆ ಎಡತಕ್ಕೆ ಸಾಯ್ಬೇಕು. ಇದೊಂದು ಗುಳಿಗೆ, ಇನ್ನೊಮ್ಮಿಗೆ ಇಂಜೆಕ್ಷನ್.
ಹಾ ಇಂಜೆಕ್ಷನ್ ಅಲ್ಲಿದ ಮೂರನೇ ಸಂದಿಗೆ.
ಅದು ಮುಂದೆ ಸಲಾಯಿನ ಏರ್ಸೋದದು.
ಹಾ ಸಲೈನ್ ಅಲ್ರಿ, ಕಾಟಾಕ್ ಹಾಕುದಿ, ಕಾಟಾಕ ಕಾಟಾಕ್ ಹಾಕಿ ಹೊಟ್ಟೆ ಹೆರದು ಆಪರೇಷನ್ ಮಾಡೋದು.
ಹಾ,
ಹೌದು
ಕೇಳಿ ಓಡಿ ಬಂದಿನೋ, ಕಾಟರ್ ಕಂಟಿ ಬೈಲ ಮಾಡಿನೋ, ಏ ದನಿಯ ಕೇಳಿ ಓಡಿ ಬಂದಿನೋ, ಕಾಟರ್ ಕಂಟಿ ಬೈಲ ಮಾಡಿನೋ,
ಹೌದು ಮಾಡಿನೋ ಹೌದಾ?
ತೊಟ್ಟಿಲ ನೋಡಿ ಗಾಬರಿಯಾಗಿನೋ, ನೋಡಿ ಗಾಬರಿಯಾಗಿನೋ, ತೊಟ್ಟಿಲ ನೋಡಿ ಗಾಬರಿಯಾಗಿನೋ,
ಏ ತೊಟ್ಟಿಲ ನೋಡಿ ಗಾಬರಾಗಿನ.
ಎಳೆಯ ಕುಶನ ನಾನು ಕಂಡಿನೋ, ಯಾರಪ್ಪ ಯಾರ ಮಗನೋ, ಈ ಯಾರನದಾಗ ಯಾರ ನಿನಗ ತಂದು ಬಿಟ್ಟವನೋ.
ಏ ಹಡದ ತಾಯ ತಾಳಬೇಕೆ, ಹಡದ ತಾಯ ತಾಳಬೇಕೆ, ನೇನು ನನ್ನ ಕೈಯಾಗ ಸಿಕ್ಕೆ. ಯಾರಪ್ಪ ಯಾರ ಮಗನ ಈ ಅರಣ್ಯದಾಗ ಯಾರು ನಿನಗ ತಂದು ಬೆಟ್ಟವನ?
ಏ ಮಾಯಮ್ಮ ಹೇಳ್ತಾಳ ಮಾಡಿತ ಶರಣು, ಆದಿಶೇಷಗ ಹಾಲು ಎರಿತೀನೋ. ಮಾಯಮ್ಮ ಹೇಳ್ತಾಳ ಮಾಡಿತ ಶರಣು, ಆದಿಶೇಷಗ ಹಾಲು ಎರಿತೀನೋ.
ತೊಟ್ಟಿಲ್ಗ ಇಡ್ತೇನೆ ಗಿಳಿರಾಮನ ಕೂನ,
ಏ ತೊಟ್ಟಿಲ್ ಕಡ್ತೇನೆ ಗಿಳರಾಮನ ಕೋನ,
ತೊಟ್ಟಿಲ್ಗ ಇಡ್ತೇನೆ ಗಿಳಿರಾಮನ ಕೂನ.
ಏ ತೊಟ್ಟಿಲ್ ಕಡ್ತೇನೆ ಗಿಳರಾಮನ ಕೋನ.
ಎಷ್ಟು ಹೇಳಿ ಕೊಟ್ಟಾಳ ವಚನ, ಎಷ್ಟು ಹೇಳಿ ಕೊಟ್ಟಾಳ ವಚನ. ಯಾರಪ್ಪ ಯಾರ ಮಗನೋ ಈ ಯಾರಣದಾಗ, ಯಾರ ನಿನಗ ತಂದು ಬಿಟ್ಟವನೋ?
ಏ ಹಡದ ತಾಯ ತಾಳದಕ್ಕೆ, ಹಡದ ತಾಯ ತಾಳದಕ್ಕೆ, ಏನು ನನ್ನ ಕೈಯಾಗ ಸಿಕ್ಕೆ. ಯಾರಪ್ಪ ಯಾರ ಮಗನ ಈ ಅರಣ್ಯದಾಗ, ಯಾರು ನಿನಗ ತಂದು ಕೊಟ್ಟವನೋ?
ಮಾಯಮ್ಮ ಹೇಳ್ತಾಳ ಮಾಯಿತ ಶರಣೋ ಆದಿಶ ಜಗ ಹಾರಿತೀನೋ. ತೊಟ್ಟಲ್ಗ ಇಡ್ತೀನಿ ಗಿಳಿರಾಮನ ಕೂನ,
ಏ ತೊಟ್ಟಿಲ್ ಕಡ್ತೇನೆ ಗಿಳರಾಮನ ಕೋನ,
ತೊಟ್ಟಲ್ಗ ಇಡ್ತೀನಿ ಗಿಳಿರಾಮನ ಕೂನ.
ಏ ತೊಟ್ಟಿಲ್ ಕಡ್ತೇನೆ ಗಿಳರಾಮನ ಕೋನ.
ಎಷ್ಟು ಹೇಳಿ ಕೊಟ್ಟಾಳ ವಚನ. ಯಾರಪ್ಪ ಯಾ.